Naranja crime ಬೀಟ್ಗೆ ಸ್ವಾಗತ. ನಾನು ನಿಮ್ಮ MP Mudali. ಬಂಧುಗಳೇ, ಅನ್ಯ ಜಾತಿಯ ಯುವಕನೊಂದಿಗೆ ಮಗಳು ಪ್ರೀತಿಸುತ್ತಿದ್ದಾಳೆ ಎಂಬ ಕಾರಣಕ್ಕಾಗಿ ತಂದೆ ಮತ್ತು ಸಹೋದರ ಸೇರಿಕೊಂಡು ಮಗಳನ್ನೇ ಕೊಂದು ಸುಟ್ಟಾಕಿರುವಂತಹ ಘಟನೆಗಳ ಬಗ್ಗೆ ಒಂದಿಷ್ಟು ನಿಮಗೆ ಅಪ್ಡೇಟ್ ನೀಡಬೇಕಾಗಿದೆ. ಬನ್ನಿ, ಹಾಗಾದರೆ ಆ ಸುದ್ದಿ ಎಲ್ಲಿ ನಡೀತು, ಹೇಗೆ ನಡೀತು, ಯಾವ ಕಾರಣಕ್ಕಾಗಿ ನಡೀತು ಎಂಬುದನ್ನ ಸವಿಸ್ತಾರವಾಗಿ ನಮ್ಮ ಸುದ್ದಿ ವಾಹಿನಿಯಲ್ಲಿ ಹೇಳ್ತೀವಿ, ಕೇಳಿ. ತಮಗೆಲ್ಲ ಗೊತ್ತಿರೋ ಹಾಗೆ ಹಿಂದೂ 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 ಎಂದು ಹೇಳಿಕೊಂಡು ಬರುವಂತಹ ಹಿಂದೂ ಪರ ಸಂಘಟನೆಗಳು ಎಲ್ಲಿ ಹೋಗಿದ್ದಾವೆ? ಎಲ್ಲ ಒಂದ್ ಕಡೆಯಿಂದ ಮುಸ್ಲಿಂ ಹುಡುಗನೋ ಅಥವಾ ಬೇರೆ ಜಾತಿ ಹುಡುಗಿನೋ ಲವ್ ಮಾಡಿಕೊಂಡ್ರೆ ಅದು ಹಿಂದೂ ಮುಸ್ಲಿಂ ಎಂದು ಬಣ್ಣನೆ ಮಾಡುವಂತಹ ಹಿಂದೂ ಪರ ಸಂಘಟನೆಗಳು ಈಗೆಲ್ಲಿದ್ದಾವೆ ಎನ್ನುವಂತಹ ಪ್ರಶ್ನೆ ಪ್ರಶ್ನಾರ್ಥಕ ಚಿಹ್ನಾಗಿ ಉಳಿದುಕೊಂಡಿದೆ. ಯಾಕಂದ್ರೆ ಪ್ರೀತಿಗೆ ಕಣ್ಣಿಲ್ಲ, ಪ್ರೀತಿಗೆ ಕಾಣೋದಿಲ್ಲ ಅನ್ನೋದು ಕೂಡ ಅನೇಕ ಜನ ಪ್ರೀತಿಯ ವಿದ್ವಾಂಸರು ಹೇಳಿಬಿಟ್ಟಿದ್ದಾರೆ. ಅದಕ್ಕೆ ಹೇಳ್ತಾರೆ, ಪ್ರೀತಿ ಮಾಡಬಾರದು, ಮಾಡಿದ್ರೆ ಜಗಕ್ಕೆ ಹೆದರಬಾರದು ಅಂತ. ಇದೆಲ್ಲ ಕೇಳಿಕೊಂಡೇ ಈ ಪ್ರೀತಿ ಪ್ರೇಮಕ್ಕೆ ಪ್ರಣಯಕ್ಕೆ ಸಿಕ್ಕಾಕಿಕೊಂಡು ಇವತ್ತು ಕವಿತಾ ಎನ್ನುವಂತ ಹುಡುಗಿ ಸುಟ್ಟು ಕರಕಲಾಗಿದ್ದಾಳೆ. ಅನ್ಯ ಜಾತಿಯ ಯುವಕನೊಂದಿಗೆ ಪ್ರೀತಿಸಿದ ಮಗಳನ್ನೇ ತಂದೆ ಮತ್ತು ಸಹೋದರ ಸೇರಿ ಕೊಲೆ ಮಾಡಿರುವ ಘಟನೆ ತಾಲೂಕಿನ ಮೇಲ್ಕುಂದ ಗ್ರಾಮದಲ್ಲಿ ನಡೆದು ಹೋಗಿದೆ. ಈ ರೀತಿಯಾಗಿ ಪಾಪಿ ತಂದೆ ಮತ್ತು ಪಾಪಿ ಸಹೋದರ ಸೇರಿಕೊಂಡು ಹೆತ್ತ ತಂಗಿ ಮತ್ತು ಮಗಳನ್ನೇ ಬರ್ಬರವಾಗಿ ಕೊಂದು ಸುಟ್ಟು ಕರ್ಕ ಮಾಡಿರುವಂತಹ ಘಟನೆ ನಡೆದು ಹೋಗಿದೆ. ಮೇಲ್ಕುಂದ ಬಿ ಗ್ರಾಮದ ಕವಿತಾ ಕೊಳ್ಳೂರ್ 18 ವರ್ಷ ಮರ್ಯಾದೆ ಹತ್ಯೆಯಾಗಿದ್ದು, ತಂದೆ ಶಂಕರ್ ಮತ್ತು ಸಹೋದರ ರಾತ್ರಿ ಕತ್ತು ಹಿಸುಕಿ ಕೊಲೆ ಮಾಡಲಾಗಿದೆ ಎಂದು ಫರ್ತಾಬಾದ್ PSI Ashok Jamadar ಅವರ ನೀಡಿದ ದೂರಿನ ಅನ್ವಯದಂತೆ ಸ್ವಯಂ ಪ್ರೇರಿತವಾಗಿ ತಂದೆ ಹಾಗೂ ಸಹೋದರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಕಂಬಿ ಹಿಂದೆ ಕಳಿಸಿದ್ದಾರೆ. ಈ ಜಗತ್ತಿನಲ್ಲಿ ಏನೆಲ್ಲ ನಡೀತೆ, ಹೇಗೆಲ್ಲ ನಡೀತೆ, ಈ ನಡಿಲಿಕ್ಕೆ ಪ್ರಮುಖ ಕಾರಣವಾದರೂ ಏನು, ಎಂಥ ಘಟನೆಯಲ್ಲಿ ನಡೆದೋಯಿತು ಎಂಬುದನ್ನ ನಾವಿಲ್ಲಿ ವಿಚಾರ ಮಾಡಬೇಕಾಗಿರ್ತಕ್ಕಂಥ ಪ್ರಶ್ನೆ. ಅದೇ ಗ್ರಾಮದ ಲಿಂಗಾಯತ್ ಸಮಾಜದ ಈ ಹುಡುಗಿ ಕುರುಬ ಜಾತಿಯ ಜನಾಂಗದ ಮಾಳಪ್ಪ ಪೂಜಾರಿ ಎಂಬನ ಜೊತೆ ಪ್ರೀತಿಸ್ತಾ ಇದ್ದಳು ಎಂಬ ಕಾರಣಕ್ಕಾಗಿ ಈ ಒಂದು ಕೊಲೆ ಮಾಡಲಾಗಿದೆ ಎಂಬ ಘಟನೆ ಕೂಡ ಅವರಿಂದಲೇ ಹೊರಬರ್ತಾ ಇದೆ. 3-4 ತಿಂಗಳ ಹಿಂದೆ ಇವರ ಮನೆಯಲ್ಲಿ ಕೂಡ ಕವಿತಾ ಹೇಳಿದಳಂತೆ, ನಾನು ಮದುವೆ ಮಾಡ್ಕೊಂಡ್ರೆ ಆ ಹುಡುಗನ ಜೊತೆಲೇ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಸತ್ತೋಗ್ತೀನಿ ಅಂತಕ್ಕಂಥ ಮಾತು ಕೂಡ ಒಂದು 2-3 ದಿನಗಳ ಹಿಂದೆ ಕೂಡ ಈ ಘಟನೆ ನಡೆದು ಹೋಗಿತ್ತಂತೆ. ಮದುವೆಗೆ ಒತ್ತಾಯ ಮಾಡಿದ್ರಂತೆ. ತಾನು ಪ್ರೀತಿಸಿದ ಯುವಕನನ್ನು ಮದುವೆ ಆಗುತ್ತೇನೆ ಎಂದು ಮನೆಯವರ ಮುಂದೆ ಪಟ್ಟು ಹಿಡಿದುಕೊಂಡು ಕೂಳ್ತಿರುವಂತಹ ಕವಿತಾ ಅವರ ಮಾತು ಕೇಳಿಲ್ಲ. ಪ್ರೀತಿ ಎಲ್ಲಿ ಬೆಂದು ತೇಲಾಡಿ ಒದ್ದಾಡಿ ಕೊನೆಗೆ ಸಾವಿನಲ್ಲಿ ಅಂತ್ಯ ಆಗಿದ್ದಾಳೆ. ಆದರೆ ಈ 2-3 ದಿನಗಳ ಹಿಂದೆ ಪೊಲೀಸರು ಕೂಡ ಮಾಹಿತಿ ಕಲೆ ಹಾಕಿದಾಗ ಈ ರೀತಿಯಾಗಿ ಆಗಿತ್ತು ಅನ್ನೋದ್ರ ಬಗ್ಗೆ ಬಹಳಷ್ಟು ಮೂಲಗಳಿಂದ ತಿಳಿದು ಬರ್ತಾ ಇದ್ದಾವೆ. ತಂದೆ, ಸಹೋದರ ಮತ್ತಂದ್ರೆ ಈ ಕೊಲೆಯಾಗಿರೋ ಬಗ್ಗೆ ಮಾಹಿತಿ ಕೂಡ ಪೊಲೀಸರು ಇಲ್ಲಿ ಅದರ ಬೆನ್ನಿಂದೆ ಬಿದ್ದು ತನಿಖೆ ಅಂತಲ್ಲಿ ತರ್ತಾ ಇದ್ದಾರೆ. ಯುವತಿ ಕಠಿಣ ನಿರ್ಧಾರದಿಂದ ಊರಿನಲ್ಲಿ ಮರ್ಯಾದೆ ಹತ್ಯೆಯಾಗುತ್ತದೆ ಎಂದು ಕುಟುಂಬಸ್ಥರು ಯೋಚಿಸಿ ಬುಧವಾರ ರಾತ್ರಿ ಯುವತಿಯನ್ನ ಶಂಕರ್ ತಂದೆ, ಸಹೋದರ ಶರಣು ಸಿಬ್ಬಂದಿ ಮತ್ತು ದತ್ತು ಜೋಳಬಾರ್ದಿ ಸೇರಿಕೊಂಡು ಕತ್ತು ಹಿಸುಕಿ ಮಾಡಿದ್ದಾರೆ ಎಂಬ ಸುದ್ದಿ ಕೂಡ ಹರಿದಾಡಿತ್ತು. ನಂತರ ಮೃತದೇಹವನ್ನು ಕ್ರಿಮಿನಾಶಕ ಸಿಡಿಸಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ಊರಿನಲ್ಲಿ ಡಂಗೂರು ಸಹ ಸಾರಿಸಿದ್ರಂತೆ. ಬೆಳಗಾಗೋದ್ರಾಗಲೇ ಸುಟ್ಟು ಕರ್ಕವಾಗಿದ್ದಾಳೆ ಈ ಯುವತಿ ಕವಿತಾ. ಪಾಪಿ ತಂದೆ, ಪಾಪಿ ಸಹೋದರ ಸೇರಿಕೊಂಡು ಹೆತ್ತ ತಂಗಿ ಮಗಳನ್ನೇ ಕೊಂದಿರುವಂತಹ ಘಟನೆ ಇಲ್ಲಿ ನಡೆದೋಗಿದೆ. ಲಿಂಗಾಯತ್ ಸಮಾಜದಲ್ಲಿ ಹುಟ್ಟಿದರೆ ಮಣ್ಣಲ್ಲಿ ಹೂಳುವ ಆಚರಣೆ ಬಿಟ್ಟು ಗ್ರಾಮದಲ್ಲಿ ಸಂಬಂಧಿಕರ ಜಮೀನಲ್ಲಿ ಬೆಳಗ್ಗೆ 9ರ ವೇಳೆಯಲ್ಲಿ ಮೃತದೇಹವನ್ನು ಸುಟ್ಟು ಹಾಕಿದ್ದಾರೆ ಎಂಬ ಮಾಹಿತಿ ಕೂಡ ಕಲೆ ಹಾಕಿದ್ದಾರೆ ಪೊಲೀಸರು. ಎಲ್ಲ ಒಂದ್ ಕಡೆಯಿಂದ ಈ ಕೇಸನ್ನ ಹಾಗೆ ಒಂದಿಷ್ಟು ಮುಚ್ಚಾಕ್ಬೇಕೆಂಬ ಕಾರಣ ನಡೆದೋಗಿತ್ತಂತ. ಆ ವಿಚಾರದಲ್ಲಿ ಅನಾಮಿಕರಿಂದ ಪೊಲೀಸರಿಗೆ ಮಾಹಿತಿ ಸಲ್ಲಿಸ್ತಾರೆ. ಏನಾಗಿದೆ ಅಂದ್ರೆ, ಮನುಷ್ಯನಿಗೆ ಯಾವುದನ್ನು ತಾಳ್ಕೊಳ್ಬೇಕು ಅದನ್ನ ತಾಳ್ಕೊಂಡು ನಂತರ ಮಿತಿ ಮೀರಿದಾಗ ಮಾತ್ರ ಇದನ್ನೆಲ್ಲ ಹೊರಗೆ ಬರುತ್ತೆ ಅನ್ನೋದಕ್ಕೆ ತಾಜಾ ಉದಾಹರಣೆ ಇದೊಂದಾಗಿದೆ. ಯುವತಿ ಹತ್ಯೆ ಕುರಿತು ಅನಾಮಿಕರಿಂದ ಮೊದಲಿಗೆ ಪೊಲೀಸರಿಗೆ ಮಾಹಿತಿ ಬಂದಿದೆ ಅಂತೆ. ಅದಲ್ಲದೆ ಆ ನಂತರ ಎಎಸ್ಐ ಗ್ರಾಮದಲ್ಲಿ ಓಡಾಡಿ ಮಾಹಿತಿ ಕೂಡ ಕಲೆ ಹಾಕಿದ್ದಾರಂತೆ. ಇಡೀ ಗ್ರಾಮದಲ್ಲಿ ಓಡಾಡಿ ಕಲೆ ಹಾಕಿದಲ್ಲದೆ ಪ್ರಕರಣ ಬೆಳಕಿಗೆ ಬಂದಿದೆ ಅನ್ನುವಂತ ಮಾಹಿತಿ ಅಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ ಅಧಿಕಾರಿಗಳು ತಿಳಿಸ್ತಾರೆ. ಒಟ್ಟಾರೆ ಹೇಳಬೇಕಾದ್ರೆ ಈ ಒಂದು ಶವನ್ನ ಹೂಳಬೇಕಾಗಿದ್ದನ್ನ ಬಿಟ್ಟು, ಲಿಂಗಾಯತ ಸಮಾಜದಲ್ಲಿ ಹೂಳೋದನ್ನು ಬಿಟ್ಟು ಪದ್ಧತಿ ತಿರಸ್ಕಾರ ಮಾಡಿ ಆ ಮಗಳನ್ನ ಬೆಳಗ್ಗೆ 9 ಗಂಟೆವರೆಗೆ ಸುಟ್ಟು ಹಾಕಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತದೆ ಅದು ಪೊಲೀಸ್ ಅವರಿಗೆ. ಅದರ ನಂತರ ಕೂಡಲೇ ಅಲ್ಲಿನ FSL ತಂಡ ಬಂದು ಮೂಳೆ ತೆಗೆದುಕೊಂಡು ಹೋಗಿವೆ. ಸ್ಥಳಕ್ಕೆ ಕಮಿಷನರ್ ಶರಣಬಸಪ್ಪ, DSP ಮತ್ತು DSP Kanika criminal ಸೇರಿದಂತೆ ಅನೇಕ ಜನ ಇಲ್ಲಿ ಅಧಿಕಾರಿಗಳು ಭೇಟಿ ನೀಡಿ ಅದರ ವಿರುದ್ಧ ಸಂಪೂರ್ಣ ವಿರೋಧ ಪಡೆದುಕೊಳ್ಳಲು ಪ್ರಯತ್ನ ಪಡ್ತಾ ಇದ್ದಾರೆ. ಬಂಧುಗಳೇ, ಏನ್ ಆಗ್ತಾ ಇದೆ ಅನ್ನೋದನ್ನು ಕೂಡ ಇವತ್ತು ಕೂಡ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಂದಿಷ್ಟು ಆಲೋಚನೆ ಮಾಡಬೇಕಾದ್ರೆ ಜೀವಕ್ಕ ಬೆಲೆ ಇಲ್ಲದಂಗೆ ಆಗೋಗಿದೆ. ಎಲ್ಲ ಒಂದ್ ಕಡೆಯಿಂದ ಈ ಮರ್ಯಾದೆ ಹತ್ಯೆಗೆ ಅಂಜಿ ಹೆತ್ತ ಮಕ್ಕಳನ್ನೇ ಕೊಲ್ಲುವಂತ ಮಟ್ಟಕ್ಕೆ ಪಾಪಿ ತಂದೆಗಳು ಬರ್ತಾರಂದ್ರೆ ಇನ್ನು ಯಾವ ರೀತಿಯಾಗಿ ಬದುಕಬೇಕೆಂಬುದನ್ನು ಆಲೋಚನೆ ಮಾಡಬೇಕಾಗಿದೆ. ಆ ಹುಡುಗ ಆ ಹುಡುಗಿ ಎಲ್ಲೋ ಒಂದ್ ಕಡೆಯಿಂದ ಪ್ರೀತಿಸಿ ಮದುವೆ ಆಗಿ ಎಲ್ಲೋ ಒಂದ್ ಕಡೆನ ಚೆನ್ನಾಗಿರ್ತಾ ಇದ್ರೇನೋ ಅಂತಕ್ಕಂಥ ಆಲೋಚನೆ ಒಂದ್ ಕಡೆ ಇದ್ರೆ, ಈ ಪಾಪಿ ಮಗಳನ್ನೇ ಕೊಂದು ಇವತ್ತು ಜೈಲಿಗಂಬ ಏರಿದ್ದಾನೆ ಶಂಕರ್ ಎನ್ನುವಂತ ವ್ಯಕ್ತಿ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ NARANJA EXPRESS. ಮುಂದಿನ ಕ್ರೈಮ್ ಬೀಟ್ನಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು. ನಾನು ನಿಮ್ಮ MP Mudale.